వస్తా ఉంటే ఏమో స్పీడ్ కట్ వచ్చినేమో అనుకుంటే మేము మిట్టిపోయినట్లయా అట్లా పోయిన ఎగిరి మూడు పొట్టిలు కొట్టి పడిపోయి.
ಅಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟ್.
ನಾವು ರಿಪೋರ್ಟರ್ ಇಲ್ಲಿ.
ರಿಪೋರ್ಟ್ರಾ? ಅಣ್ಣ, ಬರ್ರಿ ಅಣ್ಣ, ಹೊರಗಡೆ ಹೊರಗಡೆ ಬರ್ರಿ.
ಹಾಂ, ಬಂದೆ ಸರ್, ಬಂದೆ ಬಂದೆ ಬಂದೆ. లేదప్పా, వస్తానా, ಮುಂಜೆ వస్తాను.
ಬರ್ರಿ, ನಿಮ್ಗೊಬ್ರು.
ಸರ್, ಬಂದೆ ಬಂದೆ.
ಮುಗಿಸ್ಕೊಂಡು ಬರುವಾಗ ಈ ಥರ ಬಸ್ಸು ಇದಾಗಿದೆ ಅಂತ ನಾವಿನ್ನೂ ಅಲ್ಲೇ ಇದ್ವಿ ಚೌಟ್ರಿ ಹತ್ರ. ಈ ಥರ ಫೋನ್ ಮಾಡಿದ್ರು. ನಾವೆಲ್ಲ ಬಂದು ಅವನ್ನೆಲ್ಲ ಇದು ಮಾಡಿ ಆಂಬುಲೆನ್ಸ್ಗೆಲ್ಲ SNR ಹಾಸ್ಪಿಟ್ಲ್ಗೆ ಎಲ್ಲರನ್ನೂ ಸೇರಿಸಿದ್ವಿ. ಯಾರಿಗೂ ಏನು ತೊಂದರೆ ಇಲ್ಲ.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿತ್ರಘಟ್ಟ ತಾಲೂಕು, ದಿಬ್ಬೂರಹಳ್ಳಿ.
ತಾಲೂಕು ದಿಬ್ಬೂರಹಳ್ಳಿ.
ದಿಬ್ಬೂರಹಳ್ಳಿ. ಅವ ಏನು ಅಪಾಯ ಯಾರು ಏನಾಗಿಲ್ಲ.
ಯಾರಿಗೂ ಏನು ಅಪಾಯ ಇಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದೆ.
ಸಣ್ಣ ಸಣ್ಣ ಪುಟ್ಟ ಗಾಯಗಳು.
ಸಣ್ಣ ಪುಟ್ಟ ಗಾಯಗಳಾಗಿದೆ. ಎಲ್ಲರನ್ನೂ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ.
Thank you sir.
ಅಲ್ಯಾರು ಅಲ್ಯಾರು.
ಕಳಿಸಿ ಅವ್ರನ್ನ. ಶರ್ಟ್ ಹಾಕೊಂತ ನೋಡಿ ಅವ್ರು.
ಅಣ್ಣ, ಇನ್ಯಾರೋ ಇದ್ದೀರಾ ಹೋಗೋರು?
Chikkabalapura ಡಿಸ್ಟಿಕ್ಕು, ಕೋಲಾರಲ್ಲಿ ಮದುವೆ ಇತ್ತು. ಚೌಟ್ರಿ ಪೇರಂತ ರತ್ನ ಕನ್ವೆನ್ಷನ್ ಹಾಲ್ ಬಂದಿದ್ವಿ. ನಮ್ಮೂರು ಹೆಣ್ಮಗಳು ಮೊಮ್ಮಗಳದು ಮದುವೆ ಇತ್ತು, ಬಂದಿದ್ವಿ. ಅಲ್ಲಿಂದ ಊಟ ಮಾಡಿಸ್ಕೊಂಡ್ ಬರುವಾಗ ಇಲ್ಲಿ ಅನಾರೋಗ್ಯ ಆಗೈತೆ, ಆಯ್ತಾ? ಯಾರಿಗೂ ಏನು ಆಗಿಲ್ಲ.
ಜನಕ್ಕೆ ಯಾರು ಏನಾಗಿಲ್ಲ.
ಸಣ್ಣ ಪುಟ್ಟ ಗಾಯಗಳಾಗಿದೆ.
ಸಣ್ಣ ಪುಟ್ಟ ಗಾಯಗಳಾಗೈತೆ.
ಎಲ್ಲರಿಗೂ SNR ಹಾಸ್ಪಿಟ್ಲ್ಗೆ ನಾವು ಸೇರಿಸಿದ್ವಿ.
ಒಟ್ಟು ಎಷ್ಟು ಜನ ಇದ್ದೀರಣ್ಣ?
ಸರ್, ಟೋಟಲ್ 55 ಜನ ಇದ್ರು ಸರ್.
55 ಜನ, ಯಾರಿಗೂ ಏನಾಗಿಲ್ಲ.
ಯಾರಿಗೂ ಏನಾಗಿಲ್ಲ ಸರ್.
ಅಷ್ಟು.
ಗಾಯಗಳಾಗಿದೆ.
ಇವಾಗ ಮದುವೆ ಮುಗಿಸ್ಕೊಂಡು ನೀವು ದಿಬ್ಬರಹಳ್ಳಿಗೆ ಹೋಗ್ತಾ ಇದ್ದು, ರಿಟರ್ನ್ ಹೋಗ್ತಾ ಇದ್ದು.
ರಿಟರ್ನ್ ಹೋಗ್ತಾ ಇದ್ವಿ, ದಿಬ್ರಳ್ಳಿಗೆ ರಿಟರ್ನ್ ಹೋಗ್ತಾ ಇದ್ವಿ
ಎಷ್ಟೊತ್ತೆಲ್ಲ ಆಯ್ತು ಸರ್?
ಸರ್. ಆಗಿ ಒಂದು 10:30.
10:30ಯಲ್ಲಿ.
11 ಗಂಟೆ.
ಅಲ್ಲ ರೀ, ನಿಮ್ ಮದುವೆಗೆ ಯಾರು ಬಂದವ್ರ ಗೊತ್ತಾಗಲ್ವಾ?
ಅಲ್ಲ ಸರ್, ನಾವು ಬಸ್ಸಲ್ಲಿ ಬಂದಿಲ್ಲ, ನಾವು ಕಾರಲ್ಲಿ ಬಂದಿದ್ದು.
ಸರ್, 3 ಬಸ್ ಬಂದಿರೋದು.
ಬಸ್ನಲ್ಲಿ ಯಾರ್ಯಾರು ಬಂದಿದ್ರಪ್ಪ?
ಎಲ್ಲರೂ ಬಂದಿದ್ರೆ ಮಿಕ್ಕಿದವರು ಎಲ್ಲರೂ ಏಟಿಲ್ ತೆಗ್ದಿರೋರ್ಗೆಲ್ಲ ಹಾಸ್ಪಿಟಲ್ ಕಳ್ಸಿದೀವಿ.
ಅವರೆಲ್ಲ
ಮಿಕ್ಕಿದವರೆಲ್ಲ ಬಸ್ಸಲ್ಲಿ ಇದ್ದಾರೆ ಸರ್.
ಎರಡು ಬಸ್ ಬಂದಿರೋ ಸರ್.
ಇನ್ನೊಂದು ಬಸ್ ಇದೆ, ಇನ್ನೊಂದು ಬಸ್ ಇದೆ.
ಎಲ್ಲಿದೆ?
ಇನ್ನ ಅಲ್ಲಿ ಹೋಯ್ತು.
ಇಲ್ಲ, ಮುಂದೆ ಇದೆ ಸರ್. ಚೆಕ್ ಮಾಡಿದೀವಿ ಸರ್, ಎಲ್ಲರನ್ನು ಕೇಳಿದ್ವಿ, ಎಲ್ಲರೂ ಇದ್ದಾರೆ.
ಮುಂದೆ ಹೋಯ್ತು.
ಮಿಕ್ಕಿದವರೆಲ್ಲ ಹಾಸ್ಪಿಟಲ್, ನಾವೆಲ್ಲರೂ ಇಲ್ಲಿ ಇದೀವಿ ಅಂತ ಹೇಳಿದ್ರು.
ಬಟ್ ಒಳಗೆ ಯಾರಿಲ್ಲ.
ಒಳಗೆ ಯಾರಿಲ್ಲ,
ಇಲ್ಲ ಸರ್, ಚೆಕ್ ಮಾಡ್ತೀವಿ.
ಒಂದ್ಸಲಿ ಚೆಕ್ ಮಾಡ್ಸೋದು ಒಳ್ಳೆಯ ಸರ್.
ಎಲ್ಲ ಕೆಳಗೆಲ್ಲ ಇಳಿದ್ಬಿಟ್ಟು.
అంతే అమ్మతి మాకు నీళ్ళంతా
నీళ్ళంతా మునిగిపోతే ఎవరు ఈడ్చేవాళ్ళు లేరు. తిరిగా డ్రైవర్ లోపలికి వచ్చేసి మీకేం కాలేదు ఏం కాలేదు అని పోయిండేవాడు. ఆ పక్క ముందు డోర్ ఉంది, అది పగలు కొట్టుకొని పగ్గం కొట్టుకొని పోయింది. గడ్డ మీద ఎక్కువ వస్తుంది.
ఎంత జనం ఉంటారక్క?
ఉంటే మనం ఒక 50 జనం ఉంటున్నాం.
4
ఏమన్నా బిడ్లు పెద్ద
అందరికీ ఒక 10-15 జనం కేట్లు అయింది, అంబులెన్స్లో వేసిపోయారు.
మీ సొమ్ములు గిమ్ములు ఏమో పైన?
అగా వీళ్ళకి ఒకరికి పోయిందన్న, ఒక ఉంగరము, ఒక జుమ్కి ఇక కట్ అయిపోయి పడిపోయింది కానీ పచ్చడి పచ్చడి అయిపోయింది.
జుమ్కి ఒకటి కట్ అయిపోయింది, పర్సు ఫోన్లు అన్నీ పోయింది.
ఒట్ల ప్రాణానికి ఏమీ లేదు.
ప్రాణాలు మూగేట్లు అయింది ఆయన.
సన్న పుట్టవే ఇంకేమక్క.
మీ పేరక్క?
నా పేరు అరుణమ్మ.
ఆయన చాలా.
ಸರಿ ಸರ್, ಇವ್ರು ಇರ್ತಾನೆ ಇವ್ರೆ.
ಅದ್ರಲ್ಲಿ ಏನು ಮುಟ್ಬೇಡ್ರಿ. ಯಾರನ್ನ ಇದ್ರೆ ನೋಡ್ರಿ ಒಂದ್ಸಲಿ, ಬೇಕಾದ್ರೆ ಚೆಕ್ ಮಾಡ್ರಿ ಒಂದ್ಸಲಿ. ಹೇಳಕ್ಕಾಗಲ್ಲ, ಕೆಳಗಡೆ ಆ ಕಡೆ ಬಿದ್ದಿರೋದ ಕಿಟಕಿಗಳಾಗ ಹೋಗಿ ಏನಾದ್ರು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.